ಆದರೆ ಮಾರ್ಜಿನ್ ಅಂತ ಹೇಳ್ತಾ ಇದ್ರಿ ನೀವು, ಲಾಭ ಅಂತ ಹೇಳ್ತಾ ಇದ್ರಿ. ಲಾಭ ಇಲ್ಲದೆ ಯಾವುದೇ ಉದ್ದಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅತೀ ಕಡಿಮೆ ಅಂದಾಗ ಕ್ವಾಲಿಟಿ ಅಂತಾನೂ ಜನ ಕೇಳ್ತಾರೆ, ಕ್ವಾಲಿಟಿ ಕಡಿಮೆ ಇರುತ್ತೇನೋ, ಅದಕ್ಕೆ ಕಡಿಮೆ ಕೊಡ್ತಿದ್ದಾರೇನೋ ಅಂತ. ಆದರೆ DS-MAX ಅಲ್ಲಿ ಬದುಕ್ತಾ ಇರೋ ಜನರನ್ನ ಕೇಳಿದಾಗ ಕ್ವಾಲಿಟಿಯಲ್ಲಿ ನೋ ಇಶ್ಯೂಸ್. ಅದು ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ? ಲಾಭದ ಕತೆ ಏನು?
ಸಿ, ಒಂದು ಅದೇ ಹೇಳ್ತೀನಲ್ರಿ, ಈಗ ನಾನು ಆವಾಗಲೇ ಹೇಳಿದೆ, ಒಂದು ಸಿಂಪಲಾಗಿ ಹೇಳಿದೆ, ಸೀಕ್ರೆಟ್ ಅಂತ ಹೇಳಿದೆ.
ಸೀಕ್ರೆಟ್.
ಓಕೆ, ಸಿ, ಇವತ್ತು ನಾನು ಕ್ವಾಲಿಟಿ ಕೊಟ್ಟಿಲ್ಲಪ್ಪ ಅಂದರೆ 45,000 ಮನೆ ಡೆಲಿವರಿ ಮಾಡೋಕ್ಕಾಗ್ತಿರಲಿಲ್ಲ. ನಾನು ಒಂದೇ ಪ್ರಾಜೆಕ್ಟ್ಲಿ ಔಟ್ ಆಗಿಬಿಡ್ತಾ ಇದ್ದೆ. ಇವತ್ತು 45,000 ಮನೆ ಜನ ನನ್ನ ಹತ್ರ ಇದ್ದಾರಪ್ಪ ಅಂದರೆ, ತೊಗೋತಾ ಇದ್ದಾರಪ್ಪ ಅಂತಂದರೆ, ಸಿ, ನಾನು ಯಾವುದೋ ಒಂದು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ರೆ, ಭೂಮಿ ಪೂಜೆ ಅಂತ ಮಾಡಿದ್ರೆ ಅವತ್ತೇ 30ರಿಂದ 40% ಬುಕ್ಕಿಂಗ್ ಆಗುತ್ತೆ, ಪರ್ಸೆಂಟ್ ಬುಕ್ಕಿಂಗ್ ಆಗುತ್ತೆ.
30ರಿಂದ 40%.
ಈಗ ಅಕಸ್ಮಾತ್ ಒಂದು 500 ಫ್ಲಾಟ್ ಅಂತಂದರೆ ಅದರಲ್ಲಿ 100ರಿಂದ 150 ಫ್ಲಾಟ್ ಸೇಮ್ ಡೇ ಬುಕ್ಕಿಂಗ್ ಆಗುತ್ತೆ.
ಓ ವಾವ್. ಹ್ಮ್
ಅಂದರೆ ಆ 150 ಜನ ಬುಕ್ ಮಾಡಬೇಕಪ್ಪ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಬಂದು ಬುಕ್ ಮಾಡಲ್ಲ.
ಹ್ಮ್ ಹ್ಮ್
ಅವ್ರು ಮಾರ್ಕೆಟ್ ಬಗ್ಗೆ ಸ್ಟಡಿ ಮಾಡಿರ್ತಾರೆ, DS-MAX ಬಗ್ಗೆ ಸ್ಟಡಿ ಮಾಡಿರ್ತಾರೆ, ಯಾರು ಕ್ವಾಲಿಟಿ ಕೊಡ್ತಾರೆ, ಯಾರು ಪ್ರೈಸಿಂಗ್ ಕೊಡ್ತಾರೆ, ಯಾರು delivery time to time delivery ಕೊಡ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಇವತ್ತು ಬಂತಾರೆ. ಕ್ವಾಲಿಟಿಯಲ್ಲಿ ನೋಡ್ಕೊಂಡ್ರೆ ನಾನು ಆವಾಗಲೇ ಹೇಳ್ದಂಗೆ ಏನು ಕ್ವಾಲಿಟಿ ಯೂಸ್ ಮಾಡಬೇಕು, ಎ ಗ್ರೇಡ್ ಕ್ವಾಲಿಟಿ ಅಂತ ಏನಿದ್ದಾವೆ. ಆಮೇಲೆ ಅವ್ರು ಬಂದಾಗ ನನಗಿದಿಲ್ಲಪ್ಪ ಅಂತ ಫೀಲ್ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಏನೋ ಯಾವುದೋ ಒಂದು ಅಮ್ಯುನಿಟೀಸ್. ಇವತ್ತು ಎಷ್ಟೋ ಅಪಾರ್ಟ್ಮೆಂಟ್ಗಳು ATM ಕೊಡ್ತಾಯಿದ್ದೀವಿ, ATMಗಳನ್ನು ಕೊಡ್ತಾಯಿದ್ದೀವಿ.
ಓ ಓಕೆ.
ಈಗ EV ಬಂದಿದ್ದರಿಂದ ಎಲ್ಲ ಕಂಪಲ್ಸರಿಯಾಗಿ EV charger ಕೊಡ್ತಾಯಿದ್ದೀವಿ. That is a part of the amenities ಅದು.
EV charge.
ಹಾಗಾಗಿ ಕೆಲವು ಅಪಾರ್ಟ್ಮೆಂಟಲ್ಲಿ ಪ್ರಾವಿಷನ್ ಸ್ಟೋರ್ ಕೊಡ್ತಾಯಿದ್ದೀವಿ, ಅವ್ರು ಹೊರಗಡೆ ಹೋಗ್ಬೋದು.
ಹ್ಮ್ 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 ಹ್ಮ್
ಕೆಲವರಲ್ಲಿ ಮೆಡಿಕಲ್ ಇದು ಕೊಡ್ತಾಯಿದ್ದೀನಿ. ಹಾಗಾಗಿ ಕಾಂಪೌಂಡ್ ಹೊರಗಡೆ ಬರೋದಕ್ಕಿಂತ ಕಾಂಪೌಂಡ್ ಒಳಗೆ ಎಲ್ಲ ಸಿಗಬೇಕಾ ಕಸ್ಟಮರ್ಗೆ.
ಹ್ಮ್
ಹಾಗಾಗಿ ಆ ಒಂದು ಗ್ಯಾರಂಟಿಯಲ್ಲಿ ಕನ್ಸ್ಯೂಮರ್ ಹುಡ್ಕೊಂಡು DS-MAX ಬರ್ತಾಯಿದ್ದಾರೆ.
ವಂಡರ್ಫುಲ್. ಈಗ ಬಹಳಷ್ಟು ಜನ ಇದೇ ರೀತಿ ಉದ್ಯಮ ಶುರು ಮಾಡಬೇಕು ಅಂತಿರ್ತಾರೆ. ಈಗಂತೂ ಯಂಗ್ ಇಂಡಿಯಾ ಹೇಗಿದೆ ಅಂತ ಹೇಳಿದ್ರೆ, ನಾವು ಕೆಲಸಕ್ಕೆ ಹೋಗೋದಕ್ಕಿಂತ ಕೆಲಸ ಕೊಡೋರಾಗಬೇಕು ಅನ್ನೋರ ಸಂಖ್ಯೆ ಜಾಸ್ತಿ ಇದೆ. ಸೊ ಹಿಂಗಿದ್ದೊಂದು ಉದ್ದಿಮೆ ಶುರು ಮಾಡಬೇಕು ಅಂತ ಹೇಳಿದ್ರೆ, ಫ್ಲ್ಯಾಟ್ಗಳನ್ನು, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಬೇಕು ಅಂದರೆ ಆ ಎಕ್ಸ್ ಫ್ಯಾಕ್ಟರ್ ಏನಿರಬೇಕು?
ಸಿ, ಯಾವುದೇ ಬಿಸ್ನೆಸ್ ಬರೀ ರಿಯಲ್ ಎಸ್ಟೇಟ್ ಅಂತಂದು ಬಿಟ್ಬಿಡಿ, ನಾ ಯಾವುದೇ ಒಂದು ಬಿಸ್ನೆಸ್ ಅಂತ ಬಂದಾಗ ನಾನು ಆ ಭಾರ ತೊಗೊಳಕ್ಕೆ ರೆಡಿ ಇರ್ಬೇಕು ರೀ.
ಹ್ಮ್
ಈಗ ನಮಗೆ ನಾನು ಹೇಳ್ತಾ ಇರ್ತೀನಿ ಎಷ್ಟೋ ಸರಿ, ನಾವು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ನುಗ್ಗಿದಾಗ ನಮ್ಮ ಮೇಲೆ ನೀರು ತುಂಬ ವೇಟ್ ಇರುತ್ತೆ, ನೀರು ವೇಟೇ ಇರಲ್ಲ.
ಹ್ಮ್
ನಾವು ನನ್ನ ಮೇಲೆ ಮೋಸ್ಟ್ಲಿ ಒಂದು 1000 kg ಎಷ್ಟೋ kg ಒಂದು ಟನ್ ಸಪ್ಪ ನೀರಿರುತ್ತೆ. ಅದೇ ನಾನು ಸಪ್ರೇಟ್ ಒಂದು ಬಿಂದಿಗೆ ತೊಗೊಂಡಾಗ ಅದು ವೇಟ್ ಅನಿಸುತ್ತೆ ನನಗೆ.
ಹೌದು.
ಬಟ್ ನೀರು ಒಳಗಡೆ ನುಗ್ಗಿದಾಗ ನಮ್ಗೆ ವೇಟ್ ಅನಿಸಲ್ಲ, ಆರಾಮಾಗಿ ನೀರೊಳಗಡೆ ನುಗ್ತಾ ಇರ್ತೀನಿ, ಒಂಥರ ಮೀನು ಥರ ನುಗ್ತಾ ಇರ್ತೀನಿ.
ಹ್ಮ್ ಹ್ಮ್
ನಾನು ನಿಜಕ್ಕೂ ಜೀವನದಲ್ಲಿ ಯಾವುದೇ ಒಂದು ಎಕ್ಸ್ ಫ್ಯಾಕ್ಟರ್ ಅಂತ ಅನ್ನೋದಕ್ಕಿಂತ ನಾನು ಏನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಆ ಬಿಸ್ನೆಸ್ಸಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಎಷ್ಟಿದೆ, ನಾನು ಆಮೇಲೆ ಯಾರ ಜೊತೆ ಮಾಡ್ತಾಯಿದ್ದೀನಿ, ನಾನು ಇಂಡಿವಿಜುವಲ್ ಮಾಡ್ತೀನೋ ಪಾರ್ಟ್ನರ್ಶಿಪ್ ಮಾಡ್ತೀನೋ ಇನ್ನೊಂದು ಮಾಡ್ತೀನೋ, that secondary.
ಹ್ಮ್
But ಮಾಡೋಕ್ಕಿಂತ ಮುಂಚೆ ಎನಿ ಬಿಸ್ನೆಸ್ ಮಾಡಿದಾಗ ನನ್ನ ಇನ್ವಾಲ್ವ್ಮೆಂಟ್ ಬೇಕು, ನನ್ನ ಶ್ರದ್ಧೆ ಬೇಕು, ಟೈಮಿಂಗ್ ಬೇಕು, ಅದರಾಗ 100% ಇನ್ವಾಲ್ವ್ಮೆಂಟ್ ಬೇಕೇ ಬೇಕು.
ಹ್ಮ್ ಹ್ಮ್
ಆಮೇಲೆ ಎಲ್ಲೋ ಒಂದು ಕಡೆ ನಾನು ಸ್ಟಾಪ್ ಮೇಲೆ ಬಿಟ್ಟು ನಾನು ಆರಾಮಾಗಿ ಊರೆಲ್ಲ ಸುತ್ತಾಡ್ಕೊಂಡು ನಾನು ಸಾಯಂಕಾಲ ಬಂದು ಏನಾಯ್ತಪ್ಪ, ಓ ಇಷ್ಟು ಬಂತಾ ಇಷ್ಟು ಹೋಯ್ತಾ, ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರ ಹತ್ರ ಸಾಧ್ಯ. ಈಗ ನಾನು ಮಾಡಿರ್ಬೇಕಾದ್ರೆ ಇವತ್ತು ನಾನು ಇಂಟರ್ವ್ಯೂಗಳಲ್ಲಿ ತುಂಬ ಜನ ನೋಡ್ತಿರ್ಬೋದು, ಓ ದಯಾನಂದ ಹಿಂಗಂತೆ ಹಂಗಂತೇಳಿ. ಬಟ್ ನಾನೇ ಮಾಡಿರ್ಬೇಕಾದ್ರೆ ನಿಮ್ಮಿಂದ ಯಾಕೆ ಸಾಧ್ಯ ಇಲ್ಲ?
ಹೂಡಿಕೆ ಹೇಗೆ?
See,
ಬಹಳಷ್ಟು ಜನರಿಗೆ ಹೂಡಿಕೆ ಇದೆ ಅಂತ ಅಲ್ಲ, ಸ್ಕ್ರಾಚ್, ನಿಮ್ಮ ಜೀವನನೂ ಸ್ಕ್ರಾಚ್ ಇಂದಾನೇ ಶುರು ಆಯ್ತು, minus ಇಂದ, ಸೊನ್ನೆಯಿಂದನೂ ಅಲ್ಲ, ಮೈನಸ್ ಇಂದ ಶುರು ಆಯ್ತು.
minus minus, not scratch, ಮೈನಸ್ಸಿಂದ.
ಬಹಳಷ್ಟು ಜನ ಈ ಮೈನಸ್ ಇಂದಾನೇ ಶುರು ಮಾಡ್ತಾ ಇರ್ತಾರೆ. ಯಾ, ಅಫ್ಕೋರ್ಸ್ ಅದರಲ್ಲಿ ನಿಮ್ಗೊಂದು ಪ್ರಾಜೆಕ್ಟ್ ಸಿಕ್ತು, ಅದನ್ನ 2, 3, 4 ತಿಂಗಳಲ್ಲಿ ನೀವು ಕ್ಲಿಯರ್ ಮಾಡಿದ್ರಿ, ಅದರಿಂದ ಬಂದಿದ್ದನ್ನು ಬಹಳಷ್ಟು ಅದನ್ನ ಹೇಳಿದ್ದೀರಾ ಈ ಹಿಂದೆ. ಈಗ ಒಬ್ರು ಈ ಉದ್ಯಮಕ್ಕೆ ಎಂಟರ್ ಆಗಬೇಕು ಅಂದ್ರೆ ಇನ್ವೆಸ್ಟ್ಮೆಂಟ್ ಹೇಗೆ, ಪ್ಲಾನಿಂಗ್ ಹೇಗೆ, ಬಿಸ್ನೆಸ್ ಶುರು ಮಾಡೋದು ಹೇಗೆ?
ಸಿ, ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ಬೇರೆ ಬೇರೆ ಎಲ್ಲ ಈಗ ಗೌರ್ಮೆಂಟ್ ಕೆಲವು ಲೋನ್ ಕೊಡ್ತಾ ಇದೆ. ಓಕೆ, ಇಂಡಿವಿಜುವಲ್ ಆಗಿ ಕೆಲವು ಬ್ಯಾಂಕ್ಸು ಪರ್ಸನಲ್ ಲೋನ್ ಅಂತ ಕೊಡ್ತಾ ಇದ್ದಾರೆ. ಅವತ್ತು ಯಾವುದೇ ಇರಲಿಲ್ಲ. ನಾನು ಸ್ಟಾರ್ಟ್ ಮಾಡಿದಾಗ ಯಾವತ್ತೂ ಇರಲಿಲ್ಲ, ಅವತ್ತು ಯಾವುದೂ ಇರಲಿಲ್ಲ.
ಹ್ಮ್ ಹ್ಮ್
ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ಫಸ್ಟು ನಾನು ಏನು ಮಾಡ್ತೀನಿ ಅಂತ ಫಸ್ಟ್ ಅವ್ನ ಟಾರ್ಗೆಟ್ ರೀಚ್ ಇರಬೇಕು.
ಹ್ಮ್
ನಾನು ಏನು ಮಾಡ್ತಾಯಿದ್ದೀನಿ, ಏನು ರೀಚ್ ಆಗಬೇಕು, ಅವನ ಹತ್ರ ಒಂದು ಇದು ಇರಬೇಕು, ಗೋಲ್ ಇರಬೇಕು. ಅದಾದಮೇಲೆ ಫೈನಾನ್ಷಿಯಲಿ ಎಲ್ಲೋ ಒಂದು ಕಡೆ, ಸಿ, ಇನಿಷಿಯಲಿ ನಾನು ಓಕೆ, ನನ್ನ ಹತ್ರ ಫಂಡ್ ಇಲ್ಲ, ನಾನು ಯಾರೋ ಹತ್ರ ತೊಗೋತಾ ಇದ್ದೀನಿ. ತೊಗೋಬೇಕಾದ್ರೆ ಭಾಳ ಈಜಿ ಅಂತೆ, ಕೊಡಬೇಕಾದ್ರೆ ತುಂಬ ಕಷ್ಟ ಅಂತೆ.
ಹೌದು.
ಹಾಗಾಗಿ ನನಗೊಂದು ನೆನಪಾಗೋದು ಏನಪ್ಪ ಅಂದರೆ, ನಾನು 2007ರಲ್ಲಿ ಒಂದು ಎಕ್ಸ್ ಬ್ಯಾಂಕಲ್ಲಿ 1.5 ಕೋಟಿ ಲೋನ್ ಹಾಕಿ ಅಪ್ಲೈ ಮಾಡಿದ್ದೆ ಫಸ್ಟ್ ಪ್ರಾಜೆಕ್ಟಿಗೆ. ನಂದು ಓನ್ ಪ್ರಾಜೆಕ್ಟ್, ನಾನು ಏನು ಮಾರ್ಕೆಟಿಂಗ್ ಬಂದಂಥ ಸೇವಿಂಗಲ್ಲಿ ಕೊಲಾಟ್ರಲ್ ಅಂತೇಳಿ ನನ್ನ ಫೈಲ್ನ ರಿಜೆಕ್ಟ್ ಮಾಡಿದ್ರು 1.5 ಕೋಟಿಗೆ, ಜಸ್ಟ್ 1.5 ಕೋಟಿಗೆ. ಇವತ್ತು ಅದೇ ಬ್ಯಾಂಕು ವರ್ಷಕ್ಕೆ 700ರಿಂದ 800 ಕೋಟಿ ಲೋನ್ ಕೊಡ್ತಾರೆ.
700ರಿಂದ 800 ಕೋಟಿ ಲೋನ್ ಕೊಡ್ತಿದ್ದಾರೆ.
800 ಕೋಟಿ ಲೋನ್ ಕೊಡ್ತಾರೆ. ಅದೇ ಬ್ಯಾಂಕ್ ರಿಜೆಕ್ಟ್ ಮಾಡಿದ್ದು.
1.5 ಕೋಟಿನ ರಿಜೆಕ್ಟ್ ಮಾಡಿದ್ರು.
ನೀವು ಕೊಲಾಟ್ರಲ್ ಇಲ್ಲ, ನೀವು ಇನಿಷಿಯಲಿ ನಿಮ್ಮ ಬೇರೆ ಪ್ರಾಪರ್ಟಿ ಕೊಲಾಟ್ರಲ್ ಕೊಟ್ಟರೆ ಲೋನ್ ಕೊಡ್ತೀವಿ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವುದೂ ಪ್ರಾಜೆಕ್ಟ್ ಮಾಡಿರಲಿಲ್ಲ, ಅದೇ ಫಸ್ಟ್ ಪ್ರಾಜೆಕ್ಟ್ ಇತ್ತು. ಹಾಗೆಯೇ ನಾವು ಎಲ್ಲೋ ಒಂದು ಕಡೆ ನಾನು ಯಾರ ಹತ್ರ ಓಕೆ, ನಾನು ಬಿಸ್ನೆಸ್ ಮಾಡಬೇಕು, ನಾನು ಏನೋ ಒಂದು ದೊಡ್ಡವನಾಗಬೇಕು, ಅಥವಾ ನಾನು ಇದು ಇವತ್ತಿನ ಇದರಲ್ಲಿ ಎಲ್ಲರೂ ಮುಂದೆ ಬರ್ತಾರೆ.
ಹ್ಮ್
ಒಬ್ಬ ಕಷ್ಟದಲ್ಲಿ ಇದ್ದಾನಂದರೆ ಯಾರೋ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಬಟ್ ನಾನು ಅದನ್ನು ಹೇಗೆ ಉಳಿಸ್ಕೊಂಡು ಹೋಗ್ತೀನಿ, ಹೇಗೆ ಅವರಿಗೆ ರೀಪೇಮೆಂಟ್ ಮಾಡ್ತೀನಿ, ಅಥವಾ ಲೋನ್ ಸಿಗ್ತಾಯಿದೆ ಇವತ್ತು ನಿಮಗೆ ಎಷ್ಟೋ ಬ್ಯಾಂಕ್ಗಳು ಇವತ್ತು MNC ತೊಗೊಳ್ಳಿ, ನ್ಯಾಷನಲ್ ತೊಗೊಳ್ಳಿ, ಕೋಆಪ್ರೇಟಿವ್ ತೊಗೊಳ್ಳಿ, ಎಲ್ಲೋ ಒಂದು ಕಡೆ ಕೆಲವು ನಾವು ಪ್ರಾಪರ್ಟಿಗಳು ಇಟ್ಕೊಂಡು ಅಥವಾ ಏನೋ ಕೊಲಾಟ್ರಲ್ ಇಟ್ಕೊಂಡು, ಪರ್ಸನಲ್ ಲೋನ್ ಇಟ್ಕೊಂಡು ಅದು ತೊಗೊಂಡು ರೈಟ್ ಪ್ಲೇಸ್ಗೆ ಇನ್ವೆಸ್ಟ್ ಮಾಡಿ.
ಹ್ಮ್ ಹ್ಮ್
ಯಾರೋ ಮಾಡಿದ್ರಂತ ಮಾಡೋಕ್ಕೆ ಹೋಗ್ಬೇಡಿ. ಈಗ ನಾನು ಮಾಡಿದ್ರಂತ ನೀವು ಮಾಡೋದು ಬೇಡ, ನೀವು ಮಾಡಿದ್ರಂತ ನಾನು ಮಾಡೋದು ಬೇಡ. ಎಲ್ಲೋ ಒಂದು ಕಡೆ ನನಗೆ ಯಾವ್ದು ಸೂಟ್ ಆಗುತ್ತೆ. ಈಗ ಎಷ್ಟೋ ಜನ ನೋಡ್ತಾ ಇರ್ತೀವಿ, ಸ್ವಾಮಿ ನಾನು ಇದು ಮಾಡಬೇಕು, ನನ್ನ ಭವಿಷ್ಯ ಹೇಗಿದೆ,
ಹ್ಮ್ <laughs>
ನಾಳೆ ನಾನು ಏನಾಗ್ಬೋದು, ನಿನ್ನ ಬಗ್ಗೆ ನಿನಗೆ ಗ್ಯಾರಂಟಿ ಇರಲಿ.
ಹ್ಮ್
ಗುರುಗಳ ಆಶೀರ್ವಾದ ಇದ್ದೇ ಇರುತ್ತೆ, ದೇವರ ಆಶೀರ್ವಾದ ಇರುತ್ತೆ, ತಂದೆ ತಾಯಿ ಆಶೀರ್ವಾದ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾನು ಮಾಡ್ತಕ್ಕಂಥ ಕೆಲಸನ ನಾನು ಶ್ರದ್ಧೆಯಿಂದ ಮಾಡಿದ್ರೆ ನಿಜಕ್ಕೂ ಇವತ್ತು, ಬಟ್ ವೇಟ್ ಮಾಡಬೇಕು.
ಹ್ಮ್
ರಾತ್ರೋರಾತ್ರಿ ನೀವು ಕ್ಲಿಕ್ ಆಗೋ ಚಾನ್ಸ್ ಇಲ್ಲ.
ಆಗೋ ತಪ್ಪುಗಳೇನಿದ್ರಲ್ಲಿ?
ನಾನು ಆವಾಗಲೇ ಒಂದು ಹೇಳಿದೆ, ಕಿರಾಣಿ ಅಂಗಡಿದು ಹೇಳಿದೆ ಒಂದು, ನಾನು ಯಾರನ್ನೋ ಮೇಲೆ ಬಿಟ್ಟು ನಾನು ಊರು ಸುತ್ತಾ ಇರ್ತೇನೆ, ನಂದು ಅದರಲ್ಲಿ ಇನ್ವಾಲ್ವ್ಮೆಂಟ್ ಬೇಕೇ ಬೇಕು.
ಹಾಂ ಹಾಂ ಡೀಪ್ ಸ್ಟಡೀಸ್ ಏನಾಗಿರಬೇಕು ಅಂದರೆ, ಇವಾಗ ಫಾರ್ ಎನ್ ಎಕ್ಸಾಂಪಲ್ ರಿಯಲ್ ಎಸ್ಟೇಟಲ್ಲೇ ಫ್ಲ್ಯಾಟ್ಸ್ ಕಟ್ಟಬೇಕು, ಒಂದು ಅಪಾರ್ಟ್ಮೆಂಟ್ಸ್ ಕಟ್ಟಬೇಕು, ಆ ಉದ್ದಿಮೆಯಲ್ಲಿ ಬರಬೇಕು ಅಂದರೆ ಡೀಪ್ ಸ್ಟಡಿ ಯಾವ ಯಾವ ವಿಷಯಗಳನ್ನು ಅರ್ಥಕೊಂಡಿರ್ಬೇಕು?
ಸಿ, ಒಂದು
ಫ್ರಾಡ್ಗಳಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಲೀಗಲ್ ಅಂತ ಬಂದಾಗ, ಲ್ಯಾಂಡ್ ಅಂತ ಬಂದಾಗ ನಾನು ಅದರಲ್ಲಿ ಸ್ಕ್ರೂಟ್ನಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತೇನಾಗಿದೆ, ಬೆಂಗಳೂರಲ್ಲಿ ಯಾವುದೇ ಒಂದು ಪ್ರಾಪರ್ಟಿ ತೊಗೊಂಡು ಚಾರು ಚೂರು ತೊಂದರೆ ಇದ್ದೇ ಇರುತ್ತೆ.
ಹ್ಮ್
ಅದನ್ನು ನಾನು ಕ್ಲಿಯರ್ ಮಾಡ್ತಕ್ಕಂಥ ಶಕ್ತಿ ಇರಬೇಕು.
ಆಮೇಲೆ ಅದಕ್ಕಿಂತ ಮುಂಚೆ ನಾನು ಲಾಯರ್ ಹತ್ರ ಒಪಿನಿಯನ್ ತೊಗೋಬೇಕು, ಲೀಗಲ್ ನೋಡ್ಕೋಬೇಕು. ಆಮೇಲೆ ಕನ್ಸ್ಟ್ರಕ್ಷನ್ ಅಂತ ಬಂದಾಗ ನಾನು ಯಾರಿಗೆ ಕೊಡ್ತಾ ಇದ್ದೀನಿ ಕಾಂಟ್ರಾಕ್ಟರ್.
ಹ್ಮ್
ಎಷ್ಟೋ ಜನ ಏನಾಗುತ್ತೆ, ಸುಮ್ಮನೆ ತುಂಬ ಜನ ಕಾಂಟ್ರಾಕ್ಟರ್ ಉಟ್ಕೊಂಡಿದ್ದಾರೆ. ಅವರು ಎಲ್ಲೆಲ್ಲಿ ಮುಂಚೆ ಪ್ರಾಜೆಕ್ಟ್ ಮಾಡಿದಾರ, ಆ ಕಾಂಟ್ರಾಕ್ಟರ್ ನಿಜಕ್ಕೂ 2-3 ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದಾನ, ಅದೆಲ್ಲ ಚಿಕ್ಕ ಚಿಕ್ಕದು ನಾವು ನೋಡ್ಕೊಂಡ್ರೆ ನಿಜಕ್ಕೂ ರಿಯಲ್ ಎಸ್ಟೇಟ್ ಅಂತ ದೊಡ್ಡದೇನಲ್ಲ.
ಹ್ಮ್
ರಿಯಲ್ ಎಸ್ಟೇಟ್ ನಾಳೆ ನೀವು ಎಂಟ್ರಿ ಆಗ್ಬೋದು, ನಾಳೆ ನೀವು ಬಿಲಿಯನರ್ಸ್ ಆಗ್ಬೋದು. ಆನೆಸ್ಟಾಗಿ ಹೇಳ್ತೀನಿ, ನೀವು ಬಿಲಿಯನರ್ಸ್ ಆಗ್ಬೋದು. ಬಟ್ ಏನಪ್ಪ ಅಂದರೆ ಆಗಲಿ ಒಂದೇನಪ್ಪ ಅಂದರೆ ನೀವು ಅದರಲ್ಲಿ ಯಾವುದು ನಾನು ಕಲಿಬೇಕಪ್ಪ ಅಂತಂದಾಗ, ಈಗ ನಮ್ಗೆ ಗೊತ್ತಿದೆ, ಕಾಲೇಜು ನಮ್ಮ ಜೀವನದ ತಗೊಂಡಾಗ ಅಥವಾ ಸ್ಕೂಲಲ್ಲಿ ತೊಗೊಂಡಾಗ ಕಲಿಬೇಕಂತಂದಾಗ ಎಷ್ಟೋ ಜನ ರ್ಯಾಂಕ್ ಸ್ಟೂಡೆಂಟ್ ಬರ್ತಾರೆ, ಫಸ್ಟ್ ಕ್ಲಾಸ್ ಬರ್ತಾರೆ, ಫೇಲ್ ಆಗ್ತಾರೆ.
ನಿಮ್ಮ ಬಾಯಾರಿಕೆ ಅಂದ್ರೆ ಆಗ್ಲಿ.
ನಾವು end of the day fail ಆದವ್ರು ನಾವೇನು ಮಾಡ್ತೀವಿ ಗೊತ್ತಾ? ನಮ್ಗೆ ಸರಿಯಾಗಿ ಹೇಳಿಕೊಟ್ಟಿಲ್ಲ ಆ ಸ್ಕೂಲು, ಆ ಕಾಲೇಜ್ ಸರಿಯಾಗಿ ಹೇಳಿಕೊಟ್ಟಿಲ್ಲ, ತಪ್ಪು ನಂದಿರುತ್ತೆ. ಬಟ್ ಇನ್ನೊಬ್ರಿಗೆ ಬೆರಳು ಮಾಡಿ ತೋರಿಸೋದು ತುಂಬ ಈಜಿ.
ಹ್ಮ್
ಹಾಗೆಯೇ ನಾಳೆ ಬಿಸ್ನೆಸ್ಸಲ್ಲಿ ನಾನು ಫೇಲ್ ಆದಾಗೂ ನಾನು ಇನ್ನೊಬ್ಬರು ಬೆರಳು ಮಾಡಿ ತೋರಿಸೋದು ಬೇಡ, ನನ್ನ ಮೇಲೆ ನಾನು ಬ್ಲೇಮ್ ತೊಗೋಬೇಕು.
ಹ್ಮ್
Because of me that business is got fail ಅಂತೇಳಿ, ಅಷ್ಟೇ ಸಿಂಪಲ್.
ಹ್ಮ್ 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 ಸೊ ಎಕ್ಸ್ಟರ್ನಲ್ ಫ್ಯಾಕ್ಟರ್ ಲೆಕ್ಕಕ್ಕೆ ಬರಲ್ಲ.
ಏನು ಬರಲ್ಲ ರೀ, ನಾನು ಹೇಳ್ತೀನಲ್ಲ. ಇಲ್ಲ ಆಮೇಲೆ ನಾವು ಏನು ಮಾಡ್ತೀವಿ, ದೇವ್ರ ಮೇಲೆ ಸುಮ್ಮನೆ ಹೇಳ್ತೀವಿ, ಅವ್ನ ಟೈಮ್ ಸರಿ ಇತ್ತು, ನನ್ನ ಟೈಮ್ ಸರಿ ಇಲ್ಲ,
ಹ್ಮ್.
ನಾನು ಕರೆಕ್ಟ್ ರೈಟ್ ಟೈಮ್ ಮಾಡಿಲ್ಲ, ರಾವ್ ಕಾಲ ನೋಡಿಲ್ಲ, ಗುಳಿ ಕಾಲ ನೋಡಿಲ್ಲ, ಆ ಯಾವ ಕಾಲನೂ ಇಲ್ಲ. ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ, ನಮ್ಮ ಕಾಲ ಮೇಲೆ ನಾವು ಬಿಸ್ನೆಸ್ ಮಾಡಬೇಕು ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.